ಹಾಯ್ ಹಲೋ ಫ್ರೆಂಡ್ಸ್, ಇಷ್ಟವಿಲ್ಲದ ಮದುವೆ ಭಾಗ 106. ಏ ಅಂಜು, ಏನು ಹೇಳ್ದೆ ಈಗ ನೀನು ಜೀವ ಅಂತ ಚರಣ್ ಆಶ್ಚರ್ಯ ಮಿಶ್ರಿತ ಖುಷಿ ವ್ಯಕ್ತಪಡಿಸಿದರೆ, ಎಸ್, I love him. ಅವನನ್ನು ತುಂಬ ಪ್ರೀತಿಸ್ತೀನಿ ನಾನು. ಅವನಿಲ್ಲದ ಒಂದು ಕ್ಷಣ ಕೂಡ ನನಗೆ ಊಹೆ ಮಾಡೋಕೆ ಆಗೋಲ್ಲ. ಅಷ್ಟೊಂದು ಅಡಿಕ್ಟ್ ಆಗಿದ್ದೆ ಅವನಿಗೆ. ಆದರೆ ಆದರೆ ಅಂತ ಬರುತ್ತಿರುವ ಅಳುವನ್ನು ತಡೆದ ಅಂಜಲಿ, ನಿನ್ನಿಂದ, ನಿನ್ನ ಕಪಟ ಸ್ನೇಹದಿಂದ ಎಲ್ಲವನ್ನ ಕಳ್ಕೊಂಡೆ ಅನ್ನುತ್ತಾ ಪುನಃ ಜೋರಾಗಿ ಬಿಕ್ಕಲು ಶುರು ಮಾಡಿದಳು. ಅವಳ ಪಕ್ಕ ಕುಳಿತು ಅಳೋದು ನಿಲ್ಲಿಸು ಅಂಜು. ನೋಡು, ಗಂಡ ಹೆಂಡತಿ ಇಬ್ಬರು ನಿಮ್ಮ ಲವ್ ಸ್ಟೋರಿಲಿ ನನ್ನ ವಿಲನ್ ಮಾಡಿಕೊಂಡ್ರೆ ಇಬ್ಬರಿಗೂ ಸರಿಯಾಗಿ ಒದೆ ಬೀಳುತ್ತೆ. ಹೌದು, ನಾನು ನಿನ್ನ ಪ್ರೀತಿಸಿದೆ. It's just happens Anju. ನನ್ನದು ಒನ್ ಸೈಡ್ ಲವ್ ಸ್ಟೋರಿ. ಯಾಕಂದರೆ ನನ್ನ ಮೇಲೆ ನಿನಗಿರೋ ಒಪಿನಿಯನ್ ಗೊತ್ತಾದ ಬಳಿಕ ಆ ಪ್ರೀತಿಯನ್ನು ನನ್ನಲ್ಲೇ ಮುಚ್ಚಿಟ್ಟೆ ಬಿಟ್ಟರೆ ನಿನಗೆ ಆ ಪ್ರೀತಿ ಹೇಳಿ ನೀನು ಕೂಡ ನನ್ನನ್ನು ಲವ್ ಮಾಡು ಅಂತ ಪೀಡಿಸಲೂ ಇಲ್ಲ. ಬೆಸ್ಟ್ ಫ್ರೆಂಡ್ ನನ್ನನ್ನು ಪ್ರೀತಿಸಿದ್ದ ಅನ್ನೋ ಗಿಲ್ಟ್ ಫೀಲ್ ನಿನಗೆ ಕಾಡೋಕ್ಕೂ ಬಿಡಲಿಲ್ಲ. ನಿನ್ನ ಮತ್ತು ಜೀವನನ್ನು ಭೇಟಿಯಾಗಿ ನಿಮ್ಮಿಬ್ಬರ ಜೋಡಿ ನೋಡಿದಾಗ ನಿನ್ನ ಮೇಲಿದ್ದ ಎಲ್ಲ ಭಾವನೆಗಳನ್ನು ಮನಸ್ಸಿನಿಂದ ತೆಗೆದು ಹಾಕ್ತೆ. ಆಗಿನಿಂದ ನೀನು ನನಗೆ ಬೆಸ್ಟ್ ಫ್ರೆಂಡ್ ಅಷ್ಟೆ. ಇನ್ನೊಂದು ಮುಖ್ಯ ವಿಷಯ, ಇಲ್ಲಿ ತಪ್ಪು ನಮ್ಮ ಮೂವರದ್ದು ಇದೆ. ನೀನು ಹೇಗೆ ನಿನ್ನ ಕನಸಿನ ರೆಸ್ಟೋರೆಂಟಿಗಾಗಿ ನನ್ನ ಜೊತೆ ಮಾತನಾಡಿ ನಿನ್ನ ಕರ್ತವ್ಯ ಮರೆತೆಯೋ, ಹಾಗೆ ನಾನು ಕೂಡ ನಿನ್ನ ಕನಸಿನ ರೆಸ್ಟೋರೆಂಟ್ ಏನೋ ನಾನು ಪ್ರಾರಂಭಿಸಿದೆ. ಆದರೆ ನಿನ್ನ ಕೈರುಚಿ, ಆ ಸ್ವಾದ ಎಲ್ಲ ಡಿಶ್ ಅಲ್ಲಿಯೂ ಮಿಸ್ ಆದಂತೆ ಕಾಣಿಸಿತು. ನನ್ನಿಂದ ನಿನ್ನ ಕನಸಿನ ರೆಸ್ಟೋರೆಂಟಿಗೆ ಕೆಟ್ಟ ಹೆಸರು ಬರಬಾರದೆನ್ನುವ ಆತಂಕದಲ್ಲಿ ಒತ್ತಲ್ಲದ ಒತ್ತಲ್ಲಿ ನಿನಗೆ ಕರೆ ಮಾಡಿ ಜೀವನಿಗೆ ನಮ್ಮಿಬ್ಬರ ಸ್ನೇಹದ ಮೇಲೆ ಅನುಮಾನ ಬರುವಂತೆ ಮಾಡಿದೆ. ಇನ್ನು ಜೀವ ಅಂತಲ್ಲ, ಯಾವುದೇ ಗಂಡನಿಗೂ ಹೆಂಡತಿಯ ಗೆಳೆಯನ ಮೇಲೆ, ಹೆಂಡತಿಗೆ ಗಂಡನ ಗೆಳತಿಯ ಮೇಲೆ ಚಿಕ್ಕ ಅಸಮಾಧಾನ, ಅಸೂಹೆ ಒಂದು ಇದ್ದೇ ಇರುತ್ತೆ. ಅದರಲ್ಲೂ ನಾವಿಬ್ಬರು ಬಾಲ್ಯ ಸ್ನೇಹಿತರು. ಜೀವ ಜೊತೆ ನೀನು ಕುಳಿತು ಮಾತಾಡಿಕೊಂಡು ಎಲ್ಲ ಕ್ಲಿಯರ್ ಮಾಡ್ಕೋಬೋದಿತ್ತು. ಅಥವಾ ನಂಗೊಂದು ಮಾತು ಹೀಗೀಗೆ ಆಗಿದೆ ಅನ್ನೋದನ್ನು ಹೇಳಿದರೆ ನಾನೆಲ್ಲ ಹ್ಯಾಂಡಲ್ ಮಾಡ್ತಿದ್ದೆ. ಆದರೆ ನೀನು ನಿನ್ನಿಷ್ಟಕ್ಕೆ ಏನೇನೋ ಡಿಸೈಡ್ ಮಾಡಿಕೊಂಡು ಇಲ್ಲಿಗೆ ಓಡಿ ಬಂದು ಜೀವ ಅನುಮಾನನ ಇನ್ನಷ್ಟು ಸ್ಟ್ರಾಂಗ್ ಮಾಡಿದ್ದೀಯ ಎಂದವನತ್ತ ಉರಿನೋಟ ಬೀರಿ, ಅಂದರೆ ನೀನೇನು ಹೇಳ್ತಿರೋದು? ಜೀವ ಪ್ರಕಾರ ನಾನು ನೀನು ಲವರ್ಸ್ ಅಂತಲ್ಲ?
ಗಂಡ ಇಟ್ಕೊಂಡು ಫ್ರೆಂಡ್ ಜೊತೆ ಲಲ್ಲೆ ಹೊಡೆಯೋಕೆ ನಾನೇನು ನೀವಿಬ್ಬರು ಅಂದ್ಕೊಂಡಂತೆ ಮೂರು ಬಿಟ್ಟವಳ ಎಂದು ಕಿರಿಚಿದರೆ ಅಂಜು, ಜಸ್ಟ್ ಶಟಪ್. ಬಾಯಿಗೆ ಬಂದ ಹಾಗೆ ಮಾತಾಡಿದರೆ ನಾನೇ ಬಾರಿಸ್ತೀನಿ ನೋಡು ಇಡಿಯಟ್. ನಿನ್ನ ಗಂಡ ಒಬ್ಬ ನಿನಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡೋಕೆ ನೀನೇನೋ ಬಹಳ ಹಾರ್ಡ್ ವರ್ಕ್ ಮಾಡಿ ಆ ಸರ್ಟಿಫಿಕೇಟನ್ನು ಪಡ್ಕೊಂಡಿರೋ ಹಾಗೆ ಪದೇ ಪದೇ ಅದನ್ನೇ ಎತ್ತಿ ಹೇಳೋದು. ಅಲ್ಲ ಅಂಜು, ತಾಳ್ಮೆ ಅಂದರೆ ನೀನು, ನೀನು ಅಂದರೆ ತಾಳ್ಮೆ ಅನ್ನೋ ಆಗಿದ್ದೋಳು ಜೀವ ವಿಷಯದಲ್ಲಿ ತಾಳ್ಮೆ ಕಳೆದುಕೊಂಡು ಇಲ್ಲಿಗೆ ಬರೋ ನಿರ್ಧಾರ ಯಾಕೆ ತಗೊಂಡೆ ಅಂತ ಗೆಳತಿಯ ಬಗ್ಗೆ ತಿಳಿದವನು ಸಮಾಧಾನವಾಗಿ ಕೇಳಿದನು. ಮೊದಲಿನಿಂದಲೂ ಅಂಜಲಿ ಅವಳಾಯಿತು ಅವಳ ಕೆಲಸವಾಯಿತು ಎಂದು ಇದ್ದವಳು. ಗೆಳೆಯ ಚರಣ್ ಒಬ್ಬನನ್ನು ಬಿಟ್ಟು ಕಾಲೇಜು, ಕೆಲಸದ ಸ್ಥಳಗಳಲ್ಲಿ ಯಾರ ಜೊತೆಯೂ ಲೆಕ್ಕಕ್ಕಿಂತ ಹೆಚ್ಚು ಮಾತನಾಡಿದವಳಲ್ಲ. ಇನ್ನು ಅವರಿಬ್ಬರ ಗೆಳೆತನದ ಬಗ್ಗೆ ತಪ್ಪಾಗಿ ಕಲ್ಪಿಸಿಕೊಂಡವರಿಗೆಲ್ಲ ಉತ್ತರಿಸುವ ಗೋಜಿಗೆ ಇಬ್ಬರೂ ಹೋಗಿಲ್ಲ. ಯಾಕೆಂದರೆ ಅವಳ ಜೀವನದಲ್ಲಿ ಚರಣ್ ಏನು ಎನ್ನುವುದು ಇಬ್ಬರಿಗೂ ಗೊತ್ತು. ಅಂಥದರಲ್ಲಿ ಇಂದು ಜೀವ ತಮ್ಮಿಬ್ಬರ ಗೆಳೆತನದ ಬಗ್ಗೆ ತಪ್ಪಾಗಿ ಮಾತನಾಡಿದ್ದಕ್ಕೆ ಅಂಜಲಿ ತೆಗೆದುಕೊಂಡ ನಿರ್ಧಾರ ಯಾಕೋ ಅವನಿಗೆ ಸರಿಯಾಗಿ ಕಾಣಿಸಲಿಲ್ಲ. ತನ್ನ ಪ್ರಶ್ನೆಗೆ ಮೌನವಾಗಿರುವವಳನ್ನು ಗಮನಿಸಿ ಅಂಜು, ನಾನೇನೋ ಕೇಳಿದೆ ಅಂದಾಗ ತಲೆ ಎತ್ತಿ ಅವನತ್ತ ನೋಡಿದವಳು, ಏನೇಳ್ದೆ? ಹೌದು, ಕೋಪದ ಕೈಗೆ ಬುದ್ಧಿ ಕೊಟ್ಟು ಇಲ್ಲಿಗೆ ಬಂದದ್ದು ತಪ್ಪೆ. ಹಾಗಂತ ಪ್ರತಿ ಕ್ಷಣ ಅವನು ನನ್ನ ಕ್ಯಾರೆಕ್ಟರ್ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳೋದನ್ನು ಕೇಳ್ತಾ ಕೂರ್ಬೇಕಿತ್ತಾ? ಆಗಲೇ ಹೇಳಿದಂತೆ ಆಗಷ್ಟೇ ಜೀವ ಮೇಲೆ ಲೈಟಾಗಿ ಫೀಲಿಂಗ್ಸ್ ಶುರುವಾಗಿ ಅವನ ಜೊತೆಗಿನ ಪ್ರತಿ ಕ್ಷಣವನ್ನು ಎಂಜಾಯ್ ಮಾಡ್ತಿದ್ದೆ. ಅವನಿಂದ ಕಾಳಜಿ ಮತ್ತು ಪ್ರೀತಿ ಬಯಸ್ತಾ ಇದ್ದ ಮನಸ್ಸಿಗೆ ಅಷ್ಟೆಲ್ಲ ಹೀಯಾಳಿಸಿ ನೋವು ಮಾಡಿದರೆ ಹೇಗೋ ಇರಲಿ ಅವನ ಜೊತೆ. ಈ ಪ್ರೀತಿ ಪ್ರೇಮದಿಂದ ನಾನು ಸ್ವಲ್ಪ ದೂರಾನೇ. ಅಂಥದ್ರಲ್ಲಿ ಅಮ್ಮನಿಗಾಗಿ ಅವನನ್ನು ಮದುವೆಯಾದೆ. ದಿನ ಕಳೆದಂತೆ ಅವನ ಜೊತೆಗಿನ ಲೈಫ್ ಸರ್ಪ್ರೈಸ್ ರೀತಿ ಇತ್ತು. ಪ್ರತಿದಿನ ಏನೋ ಒಂದು ಹೊಸದು ಎನ್ನುವಂತೆ. ಗಿರಿಧಾಮಕ್ಕೆ ಜಾಯಿನ್ ಆದ ಮೊದಲೆಲ್ಲ ಜೀವ ಅಂದರೆ ದುರಹಂಕಾರಿ, ಕೋಪಿಷ್ಟ, ಹಠಮಾರಿ ಎಂದುಕೊಂಡಿದ್ದೆ. ಆದರೆ ಮದುವೆಯಾದ ಮೇಲೆ ನಾನು ನೋಡಿದ ಜೀವನೇ ಬೇರೆ. ದಿನಗಳು ಕಳೆದಂತೆ ಅವನನ್ನು ಇಷ್ಟಪಡೋಕೆ ಶುರು ಮಾಡಿದೆ. ಎಷ್ಟು ಅಂದರೆ ಅವನು ಒಂದು ದಿನ ನನ್ನ ಜೊತೆಗಿಲ್ಲ ಅಂದರೆ ಅದೆಷ್ಟು ಚಡಪಡಿಸ್ತಿದ್ದೆ ಗೊತ್ತಾ? I think ಈಗೊಂದು ಜಗಳ ಮನಸ್ತಾಪ ನಮ್ಮ ನಡುವೆ ಆಗದೆ ಇರುತ್ತಿದ್ರೆ ನಾವಿಬ್ಬರೂ. ಏನಿಲ್ಲ ಬಿಡು ಅಂದ ಗೆಳತಿಯ ಅಪೂರ್ಣವಾದ ಮಾತಿಗೆ ನಿಮ್ಮ ನಡುವೆ ಜಗಳ ಆಗದೇ ಇರ್ತಿದ್ರೆ? ಕಂಪ್ಲೀಟ್ ಮಾಡು ಅಂಜು ಅನ್ನುವ ಅವನ ಮಾತಲ್ಲಿದ್ದ ಕುತೂಹಲವನ್ನು ನೋಡಿ, ವೆಯ್ಟ್, ನಿನ್ನ ಜೊತೆ ನಾನು ಜಗಳ ಆಡ್ತಿದ್ದೆ ತಾನೆ, ಸಡನ್ನಾಗಿ ಎಕ್ಸೈಟ್ ಆಗಿದ್ದೀಯಾ? ಕಂಡವರ ಸ್ಟೋರಿ ಕೇಳೋಕೆ ಭಾರಿ ಖುಷಿಯಲ್ವಾ? ನಿನ್ನಿಂದಲೇ ನಮ್ಮ ಸಂಸಾರಕ್ಕೆ ಬೆಂಕಿ ಬಿದ್ದಿದ್ದು ಅನ್ನೋದನ್ನು ಮರಿಬೇಡ ಅನ್ನುತ್ತಾ ಕ್ಷಣದಲ್ಲಿ ಬದಲಾದವಳ ವರಸೆಯನ್ನು ನೋಡಿ ಹಣೆ ಚೆಚ್ಚಿಕೊಂಡು, ಆಯ್ತಮ್ಮ ಮಹಾತಾಯಿ, ನಾನೇ ನಿಮ್ಮ ಸಂಸಾರ ಹಾಳು ಮಾಡಿದ್ದು. ಆ ತಪ್ಪಿಗೆ ಏನು ಮಾಡಬೇಕು ಅಂದ. ಗೆಳತಿಯ ಜೀವನ ಸರಿ ಮಾಡಲು ಅವನು ಏನು ಬೇಕಾದರೂ ಮಾಡಲು ತಯಾರಿದ್ದನು. ನಾಳೆಗೆ ನನ್ನ ರಿಟರ್ನ್ ಫ್ಲೈಟ್ ಬುಕ್ ಮಾಡು ಅಂತ ಎತ್ತಲೋ ನೋಡುತ್ತಾ ಹೇಳಿದವಳನ್ನು ಆಶ್ಚರ್ಯದಲ್ಲಿ ನೋಡುತ್ತಾ, ಅಂಜು ಏನಂದೆ, ನಿಜಾನ? ಟಿಕೆಟ್ ಬುಕ್ ಮಾಡ್ಲಾ ಅಂತ ಖುಷಿಯಲ್ಲಿ ಕೇಳಿದರೆ, ಸುಳ್ಳು ಯಾಕೆ ಹೇಳಿ, ಅದೇನು ಮಾಡ್ತೀಯೋ ಗೊತ್ತಿಲ್ಲ, ನಾಡಿದ್ದು ನಾನು ಗಿರಿಧಾಮದಲ್ಲಿರಬೇಕು. ಇದು ನೀನು ಮಾಡಿರೋ ತಪ್ಪಿಗೆ ಇದೇ ಶಿಕ್ಷೆ ಅಂತ ಹೇಳುತ್ತಾ ಅಲ್ಲಿಂದ ಎದ್ದು ಹೋದವಳನ್ನು ನೋಡಿ, ಅಂಜು ಇನ್ನೊಮ್ಮೆ ನನ್ನ ತಪ್ಪು ಅಂದರೆ ಒದ್ದು ಹೊರಗೆ ಹಾಕ್ತೀನಿ ನೋಡು. ನನ್ನದೇ ತಪ್ಪಿದ್ರೆ ನನ್ನ ಹುಡ್ಕೊಂಡು ಇಲ್ಲಿಗ್ಯಾಕೆ ಬಂದೆ, ನನ್ನ ಜೊತೆಯಲ್ಲೇ ಯಾಕಿದ್ದೆ ಎಂದವನತ್ತ ಕೆಂಗಣ್ಣು ತೋರುತ್ತಾ ಬಂದವಳು, ಏನಂದೆ, ನಿನ್ನ ತಪ್ಪಿಲ್ವಾ? ನಿನ್ನ ಬೆಸ್ಟ್ ಫ್ರೆಂಡ್, ಜೀವದ ಗೆಳೆಯ ಅಂತೆಲ್ಲ ಅಂದ್ಕೊಂಡಿದ್ದೆ ಕಣೋ, ನೀನೇ ಪ್ರೀತಿ ಹೆಸರಲ್ಲಿ ಬೆನ್ನಿಗೆ ಚೂರಿ ಹಾಕಿದೆಯಲ್ಲೋ. ಓಕೆ, ನಿನಗೆ ನಿನ್ನ ಪ್ರೀತಿ ಆ ಫೀಲಿಂಗ್ಸ್ ಎಲ್ಲ ತುಂಬ ಮುಖ್ಯ ಆಗಿರ್ಬೋದು, ಆದರೆ ಅದೇ ಪ್ರೀತಿ ನನ್ನ ಜೀವನವೇ ಹಾಳು ಮಾಡಿಬಿಡ್ತಲ್ಲ, ಅದಕ್ಕೆ ಏನು ಹೇಳ್ತೀಯಾ? ಜೀವ ನಮ್ಮಿಬ್ಬರ ಬಗ್ಗೆ ಸಂಬಂಧ ಕಟ್ಟಿ ಮಾತಾಡಿದಾಗಲೆಲ್ಲ ಅವನಿಗೆ ಈ ಕೈಯಲ್ಲೇ ಬಾರಿಸಿದ್ದೆ, ಕೆಟ್ಟದಾಗಿ ಬೈದು. ಚರಣ್ ನೀನು ಅಂದ್ಕೊಂಡ ಹಾಗೆ ಅಲ್ವೇ ಅಲ್ಲ, ಜೆಂಟಲ್ ಮ್ಯಾನ್, ನನ್ನ ಜೀವನದಲ್ಲಿ ಅಪ್ಪನ ಜಾಗ ತುಂಬಿ ನನಗೆ ಬೆನ್ನೆಲುಬಾಗಿ ನಿಂತವನು ಅಂತೆಲ್ಲ ಹೇಳಿದ್ದೆ ಕಣೋ. ಈಗ ನಿನ್ನ ಒನ್ ಸೈಡ್ ಲವ್ ಸ್ಟೋರಿ ಕೇಳಿದ ಮೇಲೆ ನನ್ನ ಚಪ್ಪಲಿಯಲ್ಲೇ ನನಗೆ ಬಾರಿಸ್ಕೋಬೇಕು ಅನ್ನಿಸ್ತಿದೆ. ಇಷ್ಟೆಲ್ಲ ನಿನ್ನಿಂದ ಆಗಿದ್ರೂ ನಿನ್ನ ತಪ್ಪಿಲ್ಲ ಅಂತ ವಾದಿಸ್ತಿದ್ದೀಯಾ? ನೋಡು ಚರಣ್, ನೀನು ನನ್ನ ಪ್ರೀತಿಸಿದ್ದು ಮೊದಲ ತಪ್ಪು. ನನಗೆ ನಿನ್ನ ಮೇಲೆ ಯಾವ ಅಭಿಪ್ರಾಯ ಇಲ್ಲ ಅಂತ ಗೊತ್ತಿದ್ರೂ ಆ ಫೀಲಿಂಗನ್ನು ಬೆಳೆಸಿಕೊಂಡಿದ್ದು ಎರಡನೇ ತಪ್ಪು. ಇನ್ನು ಈ ನಿನ್ನ ಒನ್ ಸೈಡ್ ಲವ್ ಬಗ್ಗೆ ಮುಂಬೈ ಚೆಫ್ ಜೊತೆಗೆಲ್ಲ ಟಾಮ್ ಟಾಮ್ ಮಾಡಿದ್ದು ಮೂರನೇ ತಪ್ಪು. ಇಷ್ಟು ತಪ್ಪು ಮಾಡಿಕೊಂಡು ಏನೂ ಮಾಡಿಲ್ಲ ಅಂತೀಯಾ ಅಂತ ಕೋಪ ಆವೇಶದಿಂದ ಕೂಡಿದ ಅವಳ ಮಾತು ಅವನಿಗೆ ನಿಜವೆನಿಸಿತ್ತು. ಅವಳ ತೀಕ್ಷ್ಣವಾದ ನೋಟಕ್ಕೆ ತಲೆ ತಗ್ಗಿಸಿದವನು, I am sorry Anju ಎಂದವನ ತೀರ ಸನಿಹ ಹೋಗಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು, ನಿನಗೆ ಯಾವತ್ತೂ ಕ್ಷಮೆ ಇಲ್ಲ ಚರಣ್, ನಿನ್ನ ಅಂಜು ಸತ್ತೋದ್ಲು, ಕಾಲ್ಮಿ ಅಂಜಲಿ ಜೀವ. ನಿನ್ನಿಂದ ನನ್ನ ಲೈಫ್ ಹಾಳಾಯಿತು ಅನ್ನೋದಕ್ಕಿಂತ ನಿನ್ನಿಂದ ಆದ ತಪ್ಪು ನನ್ನ ಜೀವನದ 6 ತಿಂಗಳು ಕಸಿದುಕೊಂಡಿತ್ತು.
ಜೀವ ನಮ್ಮಿಬ್ಬರ ಬಗ್ಗೆ ಆಡಿಕೊಂಡ ದಿನವೇ ನಿನ್ನ ಈ ಸ್ನೇಹದ ಮುಖವಾಡ ಹೊತ್ತಿರೋ ಪ್ರೀತಿಯ ಬಗ್ಗೆ ಗೊತ್ತಿದ್ರೆ ಜೀವ ಕಾಲು ಹಿಡಿದು ಕ್ಷಮೆ ಕೇಳಿ ಆ ಕ್ಷಣವೇ ನಿನ್ನನ್ನು ನನ್ನ ಜೀವನದಿಂದ ಹೊರಹಾಕುತ್ತಿದ್ದೆ. ಬಟ್ ಸ್ನೇಹಕ್ಕೆ ಬೆಲೆ ಕೊಟ್ಟು ನಮ್ಮಿಬ್ಬರ ತಪ್ಪನ್ನು ಮುಚ್ಚಿಟ್ಟು ನನ್ನೆಲ್ಲ ಕೋಪವನ್ನು ಜೀವ ಮೇಲೆ ತೋರಿಸಿ ಅವನನ್ನು ಒಂಟಿಯಾಗಿ ಬಿಟ್ಟು ಬಂದೆ. ಪಾಪ, ಅವನಲ್ಲದ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಿದ್ದಾನವನು. ನೋಡು ಚರಣ್, ಇನ್ಮೇಲೆ ನನ್ನ ಕನಸಿನ ರೆಸ್ಟೋರೆಂಟ್ ನೀನೇನು ನಡೆಸೋದು ಬೇಕಿಲ್ಲ. ಯಾಕಂದರೆ ಈ ರೆಸ್ಟೋರೆಂಟ್ ನೀನು ಶುರು ಮಾಡಿರೋದು ನನ್ನ ಮೇಲಿನ ಹುಚ್ಚು ಪ್ರೀತಿಯಿಂದ ಅನ್ನೋದು ನನಗೆ ಗೊತ್ತಾಯಿತು. ಇನ್ಮೇಲೆ ರೆಸ್ಟೋರೆಂಟ್ ಮೆನು ಎಲ್ಲ ಚೇಂಜ್ ಮಾಡಿ ನೀನು ಮಾಡೋ ಡೆಸರ್ಟ್ ಶಾಪ್ ಮಾಡ್ಕೋ, ಇಲ್ಲ ಊರಿಗೆ ಹೋಗಿ ಆಂಟಿ ಅಂಕಲ್ ಆಸೆಯಂತೆ ಮದುವೆಯಾಗಿ ಅವರ ಜೊತೆಗಿದ್ದು ಬಿಡು ಎಂದವಳ ಮಾತು ಕಣ್ಣೋಟವನ್ನು ಎದುರಿಸಲಾರದೆ ಚರಣ್ ಸುಮ್ಮನೆ ನಿಂತೇ ಇದ್ದನು. ಹಾಂ, ಏನು ಕೇಳಿದ್ದು ನೀನು? ನಿನ್ನಲ್ಲಿಗೆ ಯಾಕೆ ಬಂದೆ ಅಂತಾನಾ? ಬೆಂಗಳೂರಿನಿಂದ ಪ್ಯಾರಿಸ್ಸಿಗೆ ಬಂದಿಳಿದಿದ್ದು ನಾನೊಬ್ಬಳೇ, ಹೊಸದಾಗಿ ನನ್ನ ಕನಸಿನ ರೆಸ್ಟೋರೆಂಟ್ ಶುರು ಮಾಡಬೇಕೆಂದು. ಆದರೆ ಮೊದಲು ಜೀವ ನನ್ನ ಮೇಲೆ ಹೊರಿಸಿರೋ ಕಳಂಕವನ್ನು ತೆಗೆಯಬೇಕಿತ್ತು. ಅದಕ್ಕೆ ನಿನ್ನಲ್ಲಿಗೆ ಬಂದೆ. ನಿನ್ನನ್ನು ಮೀಟ್ ಮಾಡಿದ ಕೂಡಲೇ ಈ ಎಲ್ಲ ವಿಷಯ ಹೇಳಬೇಕು ಅಂದ್ಕೊಂಡೆ. ಬಟ್ ತುಂಬ ನೋವಾಗಿರೋ ಮನಸ್ಸಿಗೆ ನನ್ನನ್ನು ಅರ್ಥ ಮಾಡಿಕೊಂಡಿರೋ ಗೆಳೆಯನ ಸಾಮೀಪ್ಯ ಬೇಕಾಗಿತ್ತು. ಅದಕ್ಕೆ ಸ್ವಲ್ಪ ದಿನ ನಿನ್ನ ಜೊತೆಗಿದ್ದು ಹೋಗೋಣ ಅಂತ ಇಲ್ಲಿಗೆ ಬಂದೆ. ನೆಕ್ಸ್ಟ್ ಡೇ ರೆಸ್ಟೋರೆಂಟಿಗೆ ಕಾಲಿಟ್ಟಾಗ ಯಾಕೋ ಆ ಜಾಗದಿಂದ ಹೊರ ಹೋಗೋ ಮನಸ್ಸಾಗಲಿಲ್ಲ. ಅದಕ್ಕೆ ಇಲ್ಲೇ ಉಳಿದುಕೊಂಡೆ. ಇವತ್ತೊಂದು ದಿನ ಈ ಮನೆಯಲ್ಲಿ ಉಳಿಯೋಕೆ ಈ ನಿನ್ನ ಗೆಳತಿಗೆ ಅವಕಾಶ ಕೊಡು ಸಾಕು. ನಾಳೆಯಿಂದ ನಿನಗೆ ಯಾವತ್ತೂ ಡಿಸ್ಟರ್ಬ್ ಮಾಡೋಲ್ಲ ಅನ್ನುತ್ತಾ ಅಲ್ಲಿಂದ ಕೋಣೆಯತ್ತ ಹೊರಟವಳು ತಿರುಗಿ,
ಇನ್ನರ್ಧ ಗಂಟೆಯಲ್ಲಿ ನಾನು ಹೋಗೋ ಫ್ಲೈಟ್ ಡೀಟೇಲ್ಸ್ ನನ್ನ ಕೈಯಲ್ಲಿರಬೇಕು. ಹಾಗೆಯೇ ನಿನ್ನ one side love story Tom Tom ಮಾಡಿಕೊಂಡು ಬಂದಂತೆ ನಾಳೆ ಅಂಜಲಿ ಬರ್ತಾ ಇದ್ದಾಳೆ ಅಂತ ಊರೆಲ್ಲ ಡಂಗೂರ ಸಾರಬೇಡ ಎಂದು ನಿಷ್ಠುರವಾಗಿ ಹೇಳಿ ಹೋದವಳನ್ನು ನೋಡಿದ ಚರಣನಿಗೆ
ಇವಳು ನನ್ನ ಗೆಳತಿ ಅಂಜಲಿನೇನಾ ಎಂದನಿಸಿತು. ಅವಳ ಹರಿತವಾದ ಮಾತುಗಳಿಗೆ ನಿಂತಲ್ಲೇ ಕುಸಿದವನ ಒಡಲಲ್ಲಿದ್ದ ಭಯ ನಿಜವಾಗಿತ್ತು. ಅವಳ ಮೇಲೆ ಪ್ರೀತಿ ಬೆಳೆಸಿಕೊಂಡವನಿಗೆ ಒಂದಲ್ಲ ಒಂದು ದಿನ ಈ ಪ್ರೀತಿ ಅಂಜಲಿಯ ಜೀವನದಲ್ಲಿ ಮುಳ್ಳಾಗಬಹುದು ಎನ್ನುವ ಭಯವಿದ್ದರೂ ಜೀವ ಮತ್ತವಳನ್ನು ಭೇಟಿಯಾದ ಮೇಲೆ ಆ ಭಯ ಅವನಿಂದ ದೂರಾಗಿ ಮನಸ್ಸಲ್ಲಿ ತನ್ನ ಪ್ರೀತಿ ಅವಳಿಗೆ ತಿಳಿದರೆ ಎನ್ನುವ ಒಂದು ಅಂಜಿಕೆ ಮನೆ ಮಾಡಿತ್ತು. ಈಗ ಆ ಭಯ ಅಂಜಿಕೆಯೆಲ್ಲ ಏಕಕಾಲದಲ್ಲಿ ಅವನನ್ನು ಅಪ್ಪಳಿಸಿ ಗೆಳತಿಯ ನಂಬಿಕೆಗೆ
ದ್ರೋಹ ಬಗೆದೆ ಎನ್ನುವ ಪಾಪ ಪ್ರಜ್ಞೆ ಕಾಡತೊಡಗಿ ಅವನ ಕಂಗಳು ತುಂಬಿದವು. ನಿಮಿಷಗಳ ಕಾಲ ಹಾಗೆಯೇ ಕುಳಿತವನಿಗೆ ಅವಳು ಅರ್ಧ ಗಂಟೆಯಲ್ಲಿ ಫ್ಲೈಟ್ ಟಿಕೆಟ್ ಬೇಕೆಂದಿದ್ದನ್ನು ನೆನಪಿಸಿಕೊಂಡು ತಕ್ಷಣ ಅಂಜಲಿ ಇದ್ದ ಕೋಣೆಯ ಬಾಗಿಲು ತಟ್ಟಿ, ಅಂಜು ಸಾರಿ ಅಂಜಲಿ, ಟಿಕೆಟ್ ಬುಕ್ ಮಾಡೋಕೆ ನಿನ್ನ ಪಾಸ್ಪೋರ್ಟ್ ಡೀಟೇಲ್ಸ್ ಬೇಕು ಎಂದ ಕೂಡಲೇ ಬಾಗಿಲು ತೆರೆದು ಅವನ ಕೈಗೆ ಪಾಸ್ಪೋರ್ಟ್ ಕೊಟ್ಟು ಅವನ ಮುಖಕ್ಕೆ ಬಾರಿಸುವಂತೆ ದಡಾರೆಂದು ಬಾಗಿಲು ಹಾಕಿದ ಶಬ್ದಕ್ಕೆ ಬೆಚ್ಚಿದ ಚರಣ್ ಅಲ್ಲಿಂದ ಹೊರಗಡೆ ನಡೆದನು. ಇತ್ತ ಕೋಣೆ ಸೇರಿದ ಅಂಜಲಿ ಜೀವ ಮೊಬೈಲ್ ನಂಬರನ್ನು ಹತ್ತಾರು ಬಾರಿ ಒತ್ತಿ ಡಿಲೀಟ್ ಮಾಡಿ, ಇಲ್ಲ ಜೀವ, ಈಗ ನಿನಗೆ ಕಾಲ್ ಮಾಡಿದರೆ ನೀನು ಪಿಕ್ ಮಾಡೋಲ್ಲ. ಒಂದು ವೇಳೆ ಕಾಲ್ ಪಿಕ್ ಮಾಡಿದರೂ ನಾನು ಕ್ಷಮೆ ಕೇಳಿದರೆ ಕ್ಷಮಿಸೋದು ಬಿಡು, ನನ್ನ ಧ್ವನಿ ಕೇಳಿ ಕಾಲ್ ಕಟ್ ಮಾಡ್ತೀಯ. ಅಷ್ಟೊಂದು ಕೋಪವಿದೆ ನಿನಗೆ ನನ್ನ ಮೇಲೆ. ನಿನ್ನದೇ ತಪ್ಪೆಂದು ನಿನ್ನಿಂದ ದೂರವಾಗಿ ಎಲ್ಲರೆದುರು ನೀನು ತಲೆ ತಗ್ಗಿಸುವಂತೆ ಮಾಡಿದ್ದೇನೆ. ಇದಕ್ಕೆಲ್ಲ ನನಗೆ ಸರಿಯಾದ ಶಿಕ್ಷೆ ಆಗಬೇಕಲ್ಲ. ದೇವರಂಥ ಮಾವನಿಗೂ ಒಂದು ಮಾತು ಹೇಳದೆ ಬಂದಿದ್ದೀನಿ ಅಂದರೆ ಛೇ. ಆ ಕ್ಷಣ ಜೀವ ಮೇಲಿದ್ದ ಕೋಪ, ಅಸಮಾಧಾನ ಯಾರ ಬಗ್ಗೆಯೂ ಯೋಚಿಸದಂತೆ ಮಾಡಿತು. ಆದರೆ ಈಗ ದುಡುಕಿ ತುಂಬ ದೊಡ್ಡ ತಪ್ಪು ಮಾಡಿದ್ದೇನೆ ಅನಿಸುತ್ತೆ. ಪರವಾಗಿಲ್ಲ, ನನ್ನಿಂದ ಆದ ತಪ್ಪನ್ನು ನಾನೇ ಸರಿ ಮಾಡ್ತೀನಿ. ಅಮ್ಮ, ಮಾವ ಮತ್ತು ತಾತ ನನ್ನನ್ನು ಕ್ಷಮಿಸಬಹುದು, ಆದರೆ ಜೀವ ಅವನೆದುರು ಏನೆಲ್ಲ ಸರ್ಕಸ್ ಮಾಡಬೇಕು? It's okay, ತಪ್ಪು ನನ್ನಿಂದ ಆಗಿದ್ದಲ್ವಾ, ನಾನೇ ಎಲ್ಲ ಸರಿ ಮಾಡ್ತೀನಿ ಎಂದುಕೊಳ್ಳುತ್ತಾ ಫೋನ್ ಪಕ್ಕಕ್ಕಿಟ್ಟು ಪ್ಯಾಕಿಂಗ್ ಮಾಡಲು ಶುರು ಮಾಡಿದಳು. ಅಂಜಲಿ ಹೇಳಿದಂತೆ ಅವಳ ಫ್ಲೈಟ್ ಟಿಕೆಟ್ ಬುಕ್ ಆಗಿತ್ತು. ಟಿಕೆಟ್ ಜೊತೆ ವಾಪಸ್ಸಾದ ಚರಣ್ ಇನ್ನೂ ಬಾಗಿಲು ಹಾಕಿ ಕುಳಿತಿರುವವಳನ್ನು ನೋಡಿ ಹಣೆ ನೀವಿಕೊಂಡು ಬಾಗಿಲು ತಟ್ಟಿದ ನಿಮಿಷಕ್ಕೆ ಹೊರಬಂದ ಅಂಜಲಿಯ ಕೈಗೆ ಫ್ಲೈಟ್ ಟಿಕೆಟ್ ಕೊಟ್ಟು, ಸ್ವಲ್ಪ ಯೋಚನೆ ಮಾಡು ಅಂಜು, ಸಡನ್ನಾಗಿ ನೀನಿಲ್ಲಿಂದ ಗಿರಿಧಾಮಕ್ಕೆ ಹೇಗೋಗ್ತೀಯಾ? ಅಲ್ಲಿ ಆಲ್ರೆಡಿ ನಿನ್ನ ಜಾಗದಲ್ಲಿ ಭುವನಿದ್ದಾನೆ ಎಂದವನತ್ತ ಕೋಪದಲ್ಲಿ ನೋಡಿ ಕೈ ಬೆರಳು ತೋರಿಸುತ್ತಾ, ಲುಕ್ ಚರಣ್, ಇನ್ನೊಮ್ಮೆ ನನ್ನ ಅಂಜು ಅಂದರೆ ಸಾಯಿಸಿಬಿಡ್ತೀನಿ ನಿನ್ನ. ಆಗಲೇ ಹೇಳ್ದೆ ತಾನೇ, ಕಾಲ್ ಮಿ ಅಂಜಲಿ ಅಥವಾ ಮಿಸೆಸ್ ಜೀವ. ಏನು ಹೇಳ್ದೆ? ಸಡನ್ನಾಗಿ ಹೋದರೆ ಪ್ರಾಬ್ಲಮ್ ಆಗುತ್ತಾ? ಯಾಕೆ ನಿನ್ನ ಲವರ್ ಬಿಟ್ಟೋಗ್ತಿದ್ದಾಳೆ ಅಂತ ಫೀಲ್ ಆಗ್ತಿದೀಯಾ ಎಂದು ವ್ಯಂಗ್ಯವಾಗಿ ಕೇಳಿದರೆ ಅವಳ ಮಾತನ್ನು ಕೇಳಲಾರದೆ ಕಿವಿ ಮುಚ್ಚಿಕೊಂಡು, ಶಟಪ್ ಅಂಜಲಿ, ಬಾಯಿಗೆ ಬಂದ ಹಾಗೆ ಮಾತಾಡಬೇಡ ಅಂತ ಬೇಸರದಲ್ಲಿ ಹೇಳಿದರೆ, ನಿಜಾನೇ ಹೇಳ್ತಾ ಇರೋದು ಚರಣ್, ನಿನ್ನಿಂದ ನನ್ನ ಬ್ಯೂಟಿಫುಲ್ ಮ್ಯಾರೇಜ್ ಲೈಫಿಗೆ ಬೆಂಕಿ ಬಿದ್ದಿದೆ. ಫ್ರೆಂಡು ಫ್ರೆಂಡು ಅಂತ ನಿನ್ನ ತಲೆ ಮೇಲೆ ಹೊತ್ಕೊಂಡು ಕೂತಿದ್ದಕ್ಕೆ ಸರಿಯಾಗಿಯೇ ಶಿಕ್ಷೆ ಕೊಟ್ಟೆ. ಆವತ್ತು ಜೀವ ಮನೆಗೆ ನೀನು ಬಂದಾಗ ರಾತ್ರಿ ಇಡೀ ನಿನ್ನ ಜೊತೆ ಕೂತ್ಕೊಂಡು ಮಾತಾಡೋ ಸಮಯದಲ್ಲೂ ನಿನ್ನ ಕೇಳಿದ್ದೆ, ಚೆರ್ರಿ ನಿನಗೆ ನನ್ನ ಮೇಲೆ ಯಾವತ್ತಾದರೂ ಪ್ರೀತಿಯಾಗಿತ್ತಾ ಅಂತ.
ಆದರೆ ನೀನು ಮಳ್ಳನ ಹಾಗೆ ಏನೇನೋ ಕತೆ ಕಟ್ಟಿ ಆ ದಿನವೂ ಸುಳ್ಳು ಹೇಳಿದೆ. ಅಂದೇ ನಿನ್ನ ಈ ಕತೆ ಹೇಳಿದರೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾನೆ ಇರಲಿಲ್ಲ. ಜೀವ ಮತ್ತು ನಿನ್ನ ಮಧ್ಯೆ ಗೆಳೆಯ ಅಂದ್ಕೊಂಡು ನಿನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಬಲಿಯಾಗಿದ್ದು ನನ್ನ ಲೈಫ್ ಕಣೋ. ನಿನ್ನಿಂದಾಗಿ ನಾನು ಮಾಡದ ತಪ್ಪಿಗೆ ನಾಳೆ ಹೋಗಿ ಎಲ್ಲರಲ್ಲಿ ಕ್ಷಮೆ ಕೇಳಬೇಕು, ಮುಖ್ಯವಾಗಿ ಜೀವ ಬಳಿ. ಅವನಿಗೆ ನೀನು ನನ್ನ ಪ್ರೀತಿಸ್ತಾ ಇರೋದು ಗೊತ್ತಿತ್ತಾ ಅಥವಾ ಕೋಪದಲ್ಲಿ ನಿನ್ನ ಮೇಲೆ ಅನುಮಾನ ಪಟ್ಟನ ಗೊತ್ತಿಲ್ಲ. ಆದರೆ ನಾಳೆ ನೀನು ನನ್ನ ನಿಜವಾಗಿಯೂ ಪ್ರೀತಿಸಿದ್ದೆ ಅನ್ನೋದು ಗೊತ್ತಾದ ಮೇಲೆ ಅವನಿಂದ ಅದೆಷ್ಟು ಅವಮಾನ ಚುಚ್ಚು ಮಾತನ್ನು ಸಹಿಸಿಕೋಬೇಕೋ ಆ ದೇವರಿಗೆ ಗೊತ್ತು. ಏನೇ ಆದರೂ ಪರವಾಗಿಲ್ಲ, ನಾನವನ ಪ್ರೀತಿಯನ್ನು ಪಡೆಯೋಕೆ ಪ್ರಾಣ ಕೊಡೋದಾದರೂ ಸರಿಯೇ. ಇನ್ನೂ ಅವನಿಂದ ದೂರ ಹೋಗೋ ಮಾತೇ ಇಲ್ಲ. ಹೌದು, ನಾನು ಇದನ್ನೆಲ್ಲ ನಿನಗ್ಯಾಕೆ ಹೇಳ್ತಿದ್ದೀನಿ ನೋಡು, ನಿನ್ನ ಅಂಜು ನಿನ್ನ ಪ್ರೀತಿ ತಿಳಿದ ಕ್ಷಣವೇ ಸತ್ತೋದ್ಲು.
ಇನ್ಮೇಲೆ ಫ್ರೆಂಡ್ ಅಂದ್ಕೊಂಡು ಕಾಲ್ ಮಾಡಿ ಮತ್ತೊಮ್ಮೆ ನನ್ನ ಜೀವನ ಹಾಳು ಮಾಡಬೇಡ ಎಂದು ಅವನೆದುರು ಎರಡು ಕೈ ಜೋಡಿಸಿ, ನನ್ನನ್ನು ಎಂದಾದರೂ ನೀನು ಫ್ರೆಂಡ್ ಹಾಗೆ ನೋಡಿದರೆ ನನ್ನ ಕನಸಿನ ರೆಸ್ಟೋರೆಂಟ್ ನಿಲ್ಲಿಸಿ ನಿನ್ನ ಲೈಫಲ್ಲಿ ಏನಾಗಬೇಕು ಅಂತ ಅಂದ್ಕೊಂಡಿದ್ದೀಯೋ ಅದನ್ನು ಸಾಧಿಸು
ಎಂದು ಅವಳಿದ್ದ ರೂಮಿನೊಳಗಡೆ ಹೋದಳು. ಕಣ್ತುಂಬಿಕೊಂಡು ನಿಂತಿದ್ದ ಚರಣ್ ಇಂತಹ ಒಂದು ದಿನ
ತನ್ನ ಜೀವನದಲ್ಲಿ ಬರುತ್ತದೆ ಎನ್ನುವ ಊಹೆಯನ್ನು ಮಾಡಿರಲಿಲ್ಲ. ನೋವಲ್ಲೇ ಬಾಲ್ಕನಿಯತ್ತ ನಡೆದು ದೀರ್ಘವಾಗಿ ಕಣ್ಮುಚ್ಚಿ ನಿಂತವನ ಕಿವಿಯಲ್ಲಿ ಅವನ ಗೆಳತಿಯ ನಿಷ್ಠುರದ ಮಾತುಗಳೇ ಕೇಳಿಸುತ್ತಿದ್ದವು.
ಅದೆಷ್ಟೋ ಹೊತ್ತು ಹಾಗೆಯೇ ನಿಂತವನಿಗೆ ಮಾಧವ್ ಕರೆ ಎಚ್ಚರಿಸಿತ್ತು.
ಇವತ್ತೊಂದು ದಿನ ನೀನೇ ರೆಸ್ಟೋರೆಂಟ್ ಹ್ಯಾಂಡಲ್ ಮಾಡು ಎಂದವನು ರಾತ್ರಿಯಿಂದ ತಾವಿಬ್ಬರು ಏನೂ ತಿನ್ನದಿರುವುದು ನೆನಪಾಗಿ ತಕ್ಷಣ ಎಗ್ ನೂಡಲ್ಸ್ ಮಾಡಿ ಅಂಜಲಿ ಇದ್ದ ಕೋಣೆಯ ಒಳಗೆ ಹೋಗಿ, ನಿನ್ನೆಯಿಂದ ನೀನೇನು ತಿಂದಿಲ್ಲ, ನೂಡಲ್ಸ್ ಮಾಡಿದ್ದೇನೆ ಬಾ ತಿಂದು ಹೋಗು ಎಂದರೆ, ನನಗೆ ಹಸಿವಿಲ್ಲ
ಅಂತ ಎರಡೇ ಎರಡು ಪದಗಳನ್ನು ಹೇಳಿ ಸುಮ್ಮನಾಗಿದ್ದಳು.
ನಸುಕಿನ ಜಾವ ಫ್ಲೈಟ್ ಇದ್ದ ಕಾರಣ ಮಧ್ಯರಾತ್ರಿಗೆ ಅಂಜಲಿ ಏರ್ಪೋರ್ಟ್ ತಲುಪಬೇಕಿತ್ತು. ತಯಾರಾಗಿ ಕೋಣೆಯಿಂದ ಹೊರಬಂದವಳು ಡೈನಿಂಗ್ ಟೇಬಲ್ ಬಳಿ ಕುಳಿತಿರುವವನನ್ನು ನೋಡಿ, ಫ್ರೀ ಇದ್ದರೆ ಏರ್ಪೋರ್ಟಿನವರೆಗೆ ಡ್ರಾಪ್ ಮಾಡ್ತೀಯಾ ಎಂದವಳ ಧ್ವನಿಗೆ ತಲೆ ಎತ್ತಿ ತಾನು ಏನು ಹೇಳಿದರೂ ಕೇಳುವ ಸ್ಥಿತಿಯಲ್ಲಿ ಅವಳಿಲ್ಲ ಎನ್ನುವ ಅರಿವಾದಾಗ ಅಲ್ಲೇ ಸೆಲ್ಫಲ್ಲಿದ್ದ ಕಾರ್ ಕೀ ಜೊತೆ ಅವಳ ಲಗೇಜ್ ಬ್ಯಾಗ್ ಹಿಡಿದು ಹೊರಗಡೆ ನಡೆದರೆ ಅಂಜಲಿ ಅವನನ್ನು ಹಿಂಬಾಲಿಸಿದಳು. ಹೆಚ್ಚು ಕಮ್ಮಿ ಮುಕ್ಕಾಲು ಗಂಟೆಯ ಪ್ರಯಾಣದಲ್ಲಿ ಇಬ್ಬರ ನಡುವೆಯೂ ಮಾತಿರಲಿಲ್ಲ. ಏರ್ಪೋರ್ಟ್ಗೆ ಬಂದಾಗ ಅವಳ ಲಗೇಜ್ ಕೆಳಗಿಟ್ಟು ಇನ್ನೇನು ಒಳಗಡೆ ಹೋಗಲು ತಯಾರಾದವಳನ್ನು ನೋಡಿ ಅಂಜಲಿ ಎಂದರೆ ಏನು ಎನ್ನುವಂತೆ ಅವನತ್ತ ತಿರುಗಿದಳು. ಏನಿಲ್ಲ, I am sorry.
ಪ್ಲೀಸ್ ಕಣೆ, ನಾನು ಮಾಡಿದ ತಪ್ಪಿಗೆ ನನ್ನೊಂದಿಗೆ ಹೀಗೆಲ್ಲ ನಿಷ್ಠುರವಾಗಿ ವರ್ತಿಸಬೇಡ, ತುಂಬ ಹರ್ಟ್ ಆಗುತ್ತೆ ಅಂದ. ಅವನ ಧ್ವನಿಯಲ್ಲಿದ್ದ ನೋವನ್ನು ಗ್ರಹಿಸಿ ಅವನೆದುರು ಕೈಕಟ್ಟಿ ನಿಂತವಳು, ನಿನ್ನ ಒನ್ ಸೈಡ್ ಲವ್ವಿಂದ ಹಾಳಾಗಿರೋದು ನನ್ನ ಲೈಫ್ ಚರಣ್. ಒಂದು ವೇಳೆ ನನ್ನ ಜಾಗದಲ್ಲಿ ನೀನು ಇರ್ತಿದ್ರೆ ಏನು ಮಾಡ್ತಿದ್ದೆ? ಸಾರಿ ಕೇಳೋದು ತುಂಬ ಈಸಿ. ಆ ನಿನ್ನ ಸಾರಿಗೆ 7 ತಿಂಗಳಿಂದ ನಾನು ಅನುಭವಿಸಿರೋ ನೋವು ಅವಮಾನವನ್ನು ಅಳಿಸೋಕೆ ಆಗುತ್ತಾ? ನನ್ನ ಜೀವ ನಡುವೆ ಎಲ್ಲ ಸರಿ ಮಾಡಿ ನಾವಿಬ್ಬರು ಮೊದಲಿನಂತೆ ಇರೋ ಹಾಗೆ ಮಾಡೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಇನ್ಮೇಲೆ ನಾವಿಬ್ಬರು ಗೆಳೆಯರಲ್ಲ. ನನ್ನ ಗೆಳೆಯ ಚರಣ್ ಲಾಸ್ಟ್ ಟೈಮ್ ಆದ ಕಾರ್ ಆಕ್ಸಿಡೆಂಟಲ್ಲಿ ಸತ್ತೋದ ಅನ್ಕೋತೀನಿ. ಕೊನೆಯದಾಗಿ ಮಾನಸ ಮತ್ತು ನಿನ್ನ ಬಗ್ಗೆ ನೀನು ಹೇಳಿದ ಸ್ಟೋರಿ ತುಂಬ ಚೆನ್ನಾಗಿತ್ತು. ಹೌದು, ಮಾನಸಾಳನ್ನು ಪ್ರೀತಿಸುತ್ತಾ ನನ್ನ ಫ್ರೆಂಡ್ ಐಶ್ವರ್ಯ ಜೊತೆ ಗಂಟೆಗಟ್ಟಲೆ ಮಾತಾಡ್ತೀಯಲ್ಲ, ಯಾಕೆ? ಎಂದವಳ ಗಂಭೀರವಾದ ಧ್ವನಿಗೆ ನೋಟ ತಪ್ಪಿಸಿದವನ ಮುಖದಲ್ಲಿ ಭಯವಿತ್ತು. ಈ ಕತೆ ಇನ್ನೂ ಮುಂದುವರೆಯುವುದು. ದಯವಿಟ್ಟು ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ. Thank you, thank you so much.